ತುಂಬ ಒಳ್ಳೆಯ ರೀತಿ ಅಂತ. ಯಾಕೆಂದರೆ ಹಿಂದೆ ನಾವೆಲ್ಲರೂ ಕೂಡ ಒಂದು ಕಾಲದಲ್ಲಿ ಜನಸಂಘದ ನಂತರ ಜನತಾ ಪರಿವಾರದಲ್ಲಿ ನಾವೆಲ್ಲರೂ ಕೂಡ ಇದ್ದಂಥವ್ರು. ವಿಶೇಷವಾಗಿ ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಜೈಲಿಗೆ ಹಾಕಿದಂಥ ಈ ಒಂದು ಕಾಂಗ್ರೆಸ್ ಪಕ್ಷ, ಹಾಗೆ ಇದೆಲ್ಲದೂ ಒಂದು ದೊಡ್ಡ ಇತಿಹಾಸನೇ ಇದೆ. ಹಾಗಾಗಿ ಇವತ್ತು ಗೌರವಂತ ದೇವೇಗೌಡರಂಥ ಹಿರಿಯ ನಾಯಕರ ಒಂದು ಆಶೀರ್ವಾದ ಸಿಕ್ಕಿರೋದು ತುಂಬ ದೊಡ್ಡ ಒಂದು ನಮ್ಮ ಸಂಘಟನೆಗೂ ಕೂಡ ಶಕ್ತಿ ಬಂದಂಗೆ ಆಗಿದೆ. ಮತ್ತು ಅನೇಕ ಅವರ ಚಿಂತನೆಗಳು, ನಮ್ಮ ಪಕ್ಷ ಚಿಂತನೆಗಳು ಒಂದೇ ದಿಕ್ಕಲ್ಲಿ ಇರೋದ್ರಿಂದ ನೂರಕ್ಕೆ ನೂರು ರೈತರ ಪರವಾದಂಥ ನಿಲುವುಗಳಿರ್ಬೋದು, ಎಲ್ಲ ವಿಚಾರಗಳು ಕೂಡ ಈ ಬಾರಿ ಒಳ್ಳೆಯ ಒಂದು ಆಶೀರ್ವಾದ ಆಗಿ ಈ ಚುನಾವಣೆಗೆ ಬರ್ತಾರೆ.
ಪ್ರಚಾರ ಕಾರ್ಯಕ್ಕೆಲ್ಲ ಬರ್ತೀರಾ ಸರ್? ಪ್ರಚಾರ ಕಾರ್ಯ.
ಗೌರವಾನ್ವಿತ ಕುಮಾರಸ್ವಾಮಿಗಳು, ನಿಕಟಪೂರ್ವ ಮುಖ್ಯಮಂತ್ರಿಗಳು, ಸ್ವತಃ ನಾನೇ ಬರ್ತೀನಪ್ಪ ನಾಳೆ 18ನೇ ತಾರೀಕಿಗೆ ನಾಮಪತ್ರವನ್ನು ಸಲ್ಲಿಸೋಕ್ಕೋಸ್ಕರ. ಅದೇ ರೀತಿ ಕಾರಜೋಳ ಸಾಹೇಬರು ಫೋನ್ ಮಾಡಿದ್ರು. ಅದೇ ರೀತಿ ನಮ್ಮ ಬೇರೆ ಬೇರೆ OBC, ಹಿಂದುಳಿದ ವರ್ಗದವರು, ಪರಿಶಿಷ್ಟ ಪರಿಶ್ರಮ ಈ ಥರ ನಾಯಕರುಗಳು ಕೂಡ ಫೋನ್ ಮಾಡಿದ್ರು. ನಾಳೆ ನಾವು ಹೊಳೆಹೊನ್ನೂರಲ್ಲಿ ಪರಿಶಿಷ್ಟ ಒಂದು ದೊಡ್ಡ ಒಂದು ಬಡವರ ಒಂದು ನಮಗೆ ಸಮಾವೇಶ ಎಲ್ಲ ಆಗ್ತಾ ಇದೆ. ಅಲ್ಲಿಗೂ ಕೂಡ ಬೇರೆ ಬೇರೆ ನಾಯಕರುಗಳು ಬರ್ತಾ ಇದ್ದಾರೆ. ಈ ರೀತಿ ಹಂತ ಹಂತವಾಗಿ ಮೇಲಿಂದ ಮೋದಿಜಿಯವರಿಂದ ಶುರುವಾದಂತಹ ಕಾರ್ಯಕ್ರಮಗಳು ನಮ್ಮದು ಬೂತಿಗೆ ಇಳಿಸೋವರೆಗೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಈ ರೀತಿ ನಾವು ಹೋಗುವಂಥ ಪ್ರಕ್ರಿಯೆ ಪ್ರಯತ್ನಗಳು ಆಗ್ತಾ ಇದೆ.